ಎಲ್ಲರಿಗೂ ನಮಸ್ಕಾರ. ನಾನು ಚೈತ್ರಾ ಪ್ರಮೋದ್, ಕನ್ನಡ ಶಿಕ್ಷಕಿ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ರಿ. ಹಾಗಾದ್ರೆ ಇಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರು ವಿಧಗಳಿವೆ: ಜಶ್ವಸಂಧಿ, ಶ್ಚುತ್ವ ಸಂಧಿ ಹಾಗೂ ಅನುನಾಸಿಕ ಸಂಧಿ. ಮೊದಲನೇದು ನಾವು ಜಶ್ವ ಸಂಧಿಯ ಬಗ್ಗೆ ತಿಳಿತಾ ಹೋಗೋಣ. ನೋಡಿ, ಜಶ್ವ ಸಂಧಿ, ಜಶ್ ಅಂದ್ರೆ ಸಂಸ್ಕೃತ ವ್ಯಾಕರಣದಲ್ಲಿ ಬರುವಂತಹ ವರ್ಗೀಯ ವ್ಯಂಜನದ ಮೂರನೆಯ ಅಕ್ಷರಗಳಾದ ಗ, ಜ, ಡ, ದ, ಬ ಅಕ್ಷರಗಳನ್ನ ಈ ಜಶ್ ಎಂಬ ಸನ್ಹೆಯಿಂದ ಕರೆಯಲಾಗಿದೆ. ಹಾಗಾದ್ರೆ ಈ ಅಕ್ಷರಗಳು ಅಂದ್ರೆ ಗ, ಜ, ಡ, ದ, ಬ ಅಕ್ಷರಗಳು ಸಂಧಿ ಆಗ್ಬೇಕಾದ್ರೆ ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರೀತಾರೆ? ಜಶ್ವ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತಾರೆ. ಹಾಗಾದ್ರೆ ಎಲ್ಲಿ ಯಾವ ಅಕ್ಷರಕ್ಕೆ ಗ, ಜ, ಡ, ದ, ಬ ಅಕ್ಷರಗಳು ಆದೇಶವಾಗಿ ಬರುತ್ತೆ ಅಂತ ಹೇಳಿ ಈ ಸೂತ್ರದ ಮೂಲಕ ತಿಳಿತಾ ಹೋಗೋಣ ಬನ್ನಿ. ನೋಡಿ, ಜಶ್ವ ಸಂಧಿ ಪೂರ್ವ ಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಮೂರನೆಯ ವ್ಯಂಜನಾಕ್ಷರಗಳಾದ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬಂದರೆ ಅದನ್ನು ಜಶ್ವ ಸಂಧಿ ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ. ಪೂರ್ವ ಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಮೂರನೆಯ ವ್ಯಂಜನಾಕ್ಷರಗಳಾದ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗಿ ಬಂದರೆ ಅದನ್ನು ಜಶ್ವ ಸಂಧಿ ಎನ್ನುತ್ತಾರೆ. ಮಕ್ಕಳೇ, ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಅಕ್ಷರಗಳು, ಇವುಗಳನ್ನ ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಈ ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಬರುವಂತಹ, ಅಂದ್ರೆ ಪೂರ್ವ ಪದದಲ್ಲಿ ಬರುವಂತಹ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಇದೇ ವರ್ಗದ ಮೂರನೆಯ ಅಕ್ಷರಗಳಾದ ಗ, ಜ, ಡ, ದ, ಬ ಅಕ್ಷರಗಳು ಆದೇಶವಾಗಿ ಬಂದು ಸಂಧಿಯಾದ್ರೆ ಅದನ್ನ ಏನಂತ ಕರಿತೀವಿ? ಜಶ್ವ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಕೆಲವು ಉದಾಹರಣೆಗಳ ಮೂಲಕ ನೋಡ್ತಾ ಹೋಗೋಣ ಬನ್ನಿ. ಉದಾಹರಣೆಗೆ ವಾಕ್ ಪ್ಲಸ್ ದೇವಿ ಏನಾಯ್ತು? ವಾಗ್ದೇವಿ. ಪೂರ್ವ ಪದ, ಉತ್ತರ ಪದ ಹಾಗೂ ಸಂಧಿ ಪದ. ಇದು ಗೊತ್ತಿದೆ ಅಲ್ವಾ ನಿಮ್ಗೆ? ನೋಡಿ, ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ ಯಾವುದು? ಕ. ಕ ವರ್ಗಕ್ಕೆ ಅದೇ ವರ್ಗದ ಗ ಎನ್ನುವ ಅಕ್ಷರ ಆದೇಶವಾಗಿ ಬಂದಿದೆ. ಅಂದ್ರೆ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರವಾದ ಕ ವರ್ಗಕ್ಕೆ ಅದೇ ವರ್ಗದ ಗ ಎನ್ನುವ ಅಕ್ಷರ ಆದೇಶವಾಗಿ ಬಂದು ಸಂಧಿ ಆಗಿದೆ. ಹಾಗಾಗಿ ಇದೇನಾಯ್ತು? ಜಶ್ವ ಸಂಧಿ ಆಯ್ತು. ನೆಕ್ಸ್ಟ್ ನೋಡಿ, ಅಚ್ ಪ್ಲಸ್ ಅಂತ ಏನಾಯ್ತು? ಅಜಂತ. ಪೂರ್ವ ಪದದಲ್ಲಿರುವ ಚಗೆ ಅದೇ ವರ್ಗದ ಮೂರನೆಯ ವ್ಯಂಜನಾಕ್ಷರ ಜ ಆದೇಶವಾಗಿ ಬಂದು ಸಂಧಿಯಾಗಿದೆ. ಹಾಗಾಗಿ ಇದು ಜಶ್ತ್ವ ಸಂಧಿ ಆಯ್ತು. ನೆಕ್ಸ್ಟ್ ನೋಡಿ, ಷಟ್ ಪ್ಲಸ್ ಆನನ ಏನಾಯ್ತು? ಷಡಾನನ. ಪೂರ್ವ ಪದದಲ್ಲಿರುವ ಅಂದ್ರೆ ಕೊನೆಯಲ್ಲಿರುವ ಟ ವರ್ಗಕ್ಕೆ ಅದೇ ವರ್ಗದ ಡ ಎನ್ನುವ ಮೂರನೇ ಅಕ್ಷರ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದೇನಾಯ್ತು? ಜಶ್ತ್ವ ಸಂಧಿ ಆಯ್ತು. ಅಂದ್ರೆ ಇಲ್ಲಿ ನೋಡ್ಕೊಳ್ಳಿ, ಟ ಅಕ್ಷರಕ್ಕೆ ಅದೇ ವರ್ಗದ ಮೂರನೇ ಅಕ್ಷರ ಡ ಎನ್ನುವ ಅಕ್ಷರ ಆದೇಶವಾಗಿ ಬಂದು ಇಲ್ಲಿ ಸಂಧಿಯಾಗಿದೆ. ಹಾಗಾಗಿ ಏನಾಯ್ತು? ಇದು ಜಶ್ತ್ವ ಸಂಧಿ ಆಯ್ತು. ನೆಕ್ಸ್ಟ್ ಇನ್ನು ಕೆಲವು ಉದಾಹರಣೆಯನ್ನ ನೋಡ್ತಾ ಹೋಗೋಣ ಬನ್ನಿ. ಚಿತ್ ಪ್ಲಸ್ ಆನಂದ ಏನಾಯ್ತು? ಚಿದಾನಂದ. ಪೂರ್ವ ಪದ, ಉತ್ತರ ಪದ ಹಾಗೂ ಸಂಧಿ ಪದ. ಪೂರ್ವ ಪದದ ಕೊನೆಯಲ್ಲಿರುವ ತ ವರ್ಗಕ್ಕೆ ಇದೇ ವರ್ಗದ ಮೂರನೆಯ ಅಕ್ಷರವಾದ ದ ಎನ್ನುವ ಅಕ್ಷರ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಏನಾಯ್ತು? ಜಶ್ತ್ವ ಸಂಧಿ ಆಯ್ತು. ಇಲ್ಲಿ ನೋಡ್ಕೊಳ್ಳಿ, ಪೂರ್ವ ಪದದಲ್ಲಿರುವ ತ ವರ್ಗಕ್ಕೆ ಇದೇ ವರ್ಗದ ಮೂರನೆಯ ಅಕ್ಷರ ತ ಥ ದ ಮೂರನೆಯ ಅಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಜಶ್ತ್ವ ಸಂಧಿ. ನೆಕ್ಸ್ಟ್ ನೋಡ್ಕೊಳ್ಳಿ, ಅಪ್ ಪ್ಲಸ್ ಧಿ ಏನಾಯ್ತು? ಅಬ್ಧಿ. ಪೂರ್ವ ಪದದ ಕೊನೆಯಲ್ಲಿರುವ ಪ ವ್ಯಂಜನಾಕ್ಷರಕ್ಕೆ ಇದೇ ವರ್ಗದ ಮೂರನೆಯ ಅಕ್ಷರ ಬ ಎನ್ನುವ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದೇನಾಯ್ತು? ಜಶ್ತ್ವ ಸಂಧಿ ಆಯ್ತು. ಕನ್ನಡ ಸಂಧಿಯಲ್ಲಿ ಬರುವಂತಹ ವ್ಯಂಜನ ಸಂಧಿ ಯಾವುದು? ಆದೇಶ ಸಂಧಿ. ಅಲ್ಲಿ ಉತ್ತರ ಪದದಲ್ಲಿರುವ ಕ ತ ಪ ವ್ಯಂಜನಾಕ್ಷರಗಳಿಗೆ ಗ ದ ಬ ವ್ಯಂಜನಾಕ್ಷರಗಳು ಆದೇಶ ಆಗಿ ಬರ್ತಾ ಇತ್ತು. ಹಾಗಾಗಿ ಅದು ಏನಾಯ್ತು? ಆದೇಶ ಸಂಧಿ ಆಯ್ತು. ಇಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಬರುವಂತಹ ಜಶ್ತ್ವ ಸಂಧಿಯಲ್ಲಿ ಪೂರ್ವ ಪದದಲ್ಲಿ ಬರುವಂತಹ ಕ ಚ ಟ ತ ಪ ಅಕ್ಷರಗಳಿಗೆ ಅದೇ ವರ್ಗದ ಮೂರನೆಯ ಅಕ್ಷರಗಳು ಯಾವುದು? ಪ್ರಥಮಾಕ್ಷರಗಳಿಗೆ ಮೂರನೆಯ ಅಕ್ಷರಗಳು ಆದೇಶವಾಗಿ ಬಂದರೆ, ಅಂದ್ರೆ ಗ ಜ ಡ ದ ಬ ಅಕ್ಷರಗಳು ಪೂರ್ವ ಪದದಲ್ಲಿ ಆದೇಶ ಆಗಿ ಬಂದ್ರೆ ಅದನ್ನ ಏನಂತ ಕರಿತೀವಿ ನಾವು? ಜಶ್ತ್ವ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಈ ಉದಾಹರಣೆಗಳ ಮೂಲಕ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನಾವು ಶ್ಚುತ್ವ ಸಂಧಿಯ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ.
ಶ್ಚುತ್ವ ಸಂಧಿ. ಶ್ಚು ಎಂದರೆ ಶಕಾರ ಹಾಗೂ ಚ ವರ್ಗಾಕ್ಷರಗಳು. ಸಂಸ್ಕೃತ ವ್ಯಾಕರಣದಲ್ಲಿ ಬರುವಂತಹ ಶಕಾರ ಹಾಗೂ ಚ ಚ ಜ ಜ ಞ ಒಟ್ಟು 6 ಅಕ್ಷರಗಳನ್ನ ಸಂಸ್ಕೃತ ವ್ಯಾಕರಣದಲ್ಲಿ ಶ್ಚು ಎಂಬ ಸಂಜ್ಞೆಯಿಂದ ಕರೆಯಲಾಗಿದೆ. ನೋಡಿ, ಶ ಹಾಗೂ ಚ, ಛ, ಜ, ಝ, ಞ ಈ 6 ಅಕ್ಷರಗಳನ್ನೇ ಏನಂತ ಕರೆದಿದ್ದಾರೆ? ಶ್ಚು ಎಂದು ಕರೆದಿದ್ದಾರೆ. ಈ ಅಕ್ಷರಗಳು ಆದೇಶವಾಗಿ ಬಂದರೆ, ಸಂಧಿ ಮಾಡ್ಬೇಕಾದ್ರೆ ಅಥವಾ ಸಂಧಿ ಪದ ಆದಾಗ ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರೀತಾರೆ? ಶ್ಚುತ್ವ ಸಂಧಿ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಎಲ್ಲಿ ಯಾವ ಅಕ್ಷರಕ್ಕೆ ಆದೇಶ ಆಗಿ ಬರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಪೂರ್ವ ಪದದ ಕೊನೆಯಲ್ಲಿರುವ ಸಕಾರ ಅಥವಾ ತ ವರ್ಗಾಕ್ಷರಗಳಿಗೆ ಉತ್ತರ ಪದದಲ್ಲಿ ಶಕಾರ ಅಥವಾ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬಂದರೆ ಅದನ್ನು ಶ್ಚುತ್ವ ಸಂಧಿ ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ. ಪೂರ್ವ ಪದದ ಕೊನೆಯಲ್ಲಿರುವ ಸಕಾರ ಅಥವಾ ತ ವರ್ಗಾಕ್ಷರಗಳಿಗೆ ಉತ್ತರ ಪದದಲ್ಲಿ ಶಕಾರ ಅಥವಾ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬಂದರೆ ಅದನ್ನು ಶ್ಚುತ್ವ ಸಂಧಿ ಎನ್ನುತ್ತಾರೆ. ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿರುವ ಸಕಾರ ಅಥವಾ ತ ವರ್ಗಾಕ್ಷರಗಳಿಗೆ, ಪೂರ್ವ ಪದದ ಕೊನೆಯಲ್ಲಿರುವ ಸಕಾರ ಅಥವಾ ತ ವರ್ಗಾಕ್ಷರಗಳಿಗೆ ಉತ್ತರ ಪದದಲ್ಲಿ ಶಕಾರ ಅಥವಾ ಚ ವರ್ಗಾಕ್ಷರಗಳು ಪರವಾದಾಗ, ಉತ್ತರ ಪದದಲ್ಲಿ ಶಕಾರ ಅಥವಾ ಚ ವರ್ಗಾಕ್ಷರಗಳು ಪರವಾದಾಗ ಸಂಧಿ ಪದ ಆದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬಂದರೆ, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರೀತಾರೆ? ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗೆ ನೋಡಿ, ಪೂರ್ವ ಪದದಲ್ಲಿರುವ ಸಾಕಾರ ಇಲ್ಲಿ ಶಾಕಾರ ಆದ್ರೆ ಉತ್ತರ ಪದದಲ್ಲಿರುವಂತಹ ಶ ಏನಾಗುತ್ತೆ? ಇಲ್ಲಿ ಒತ್ತಕ್ಷರವಾಗಿ ಬಂದು ಸೇರ್ಕೊಳ್ಳುತ್ತೆ. ಹಾಗೆ ಪೂರ್ವ ಪದದಲ್ಲಿರುವಂತಹ ತಾಕಾರಕ್ಕೆ ಸಂಧಿ ಪದದಲ್ಲಿ ಚಾಕಾರ ಬಂದಾಗ ಉತ್ತರ ಪದದಲ್ಲಿರುವಂತಹ ಚಾಕಾರ ಏನಾಗುತ್ತಪ್ಪ ಇಲ್ಲಿ ಅಂದ್ರೆ ಒತ್ತಕ್ಷರವಾಗಿ ಬಂದು ಸೇರ್ಕೊಳ್ಳುತ್ತೆ. ನಾವು ನೆಕ್ಸ್ಟ್ ಉದಾಹರಣೆಯಲ್ಲಿ ನೋಡ್ತಾ ಹೋಗೋಣ. ಉದಾಹರಣೆ ನೋಡೋಣ ಬನ್ನಿ. ಉದಾಹರಣೆಗೆ ಪಯಸ್ ಪ್ಲಸ್ ಶಯನ ಸಂಧಿ ಪದ ಏನಾಯ್ತು?
ಪಯಶಯನ ಆಯ್ತು. ನೋಡಿ, ಇದನ್ನ ಏನಂತ ಕರಿತೀವಿ? ಪೂರ್ವ ಪದ, ಉತ್ತರ ಪದ ಹಾಗೂ ಸಂಧಿ ಪದ ಅಲ್ವಾ? ಪೂರ್ವ ಪದದಲ್ಲಿರುವಂತಹ ಸಾಕಾರಕ್ಕೆ ಸಂಧಿ ಪದದಲ್ಲಿ ಏನ್ ಬಂದಿದೆ? ಶಾಕಾರ ಬಂದಿದೆ. ಉತ್ತರ ಪದದಲ್ಲಿರುವ ಶ ಏನಾಗಿದೆ? ಇಲ್ಲಿ ಒತ್ತಕ್ಷರವಾಗಿ ಬಂದು ಸೇರ್ಕೊಂಡಿದೆ. ಹಾಗಿದ್ರೆ ಇದು ಶ್ಚುತ್ವ ಸಂಧಿ. ಹಾಗೆ ಇನ್ನೊಂದು ಉದಾಹರಣೆ ನೋಡೋಣ ಬನ್ನಿ. ಮನಸ್ ಪ್ಲಸ್ ಶುದ್ಧಿ ಏನಾಯ್ತು? ಸಂಧಿ ಪದ ಮನಃಶುದ್ಧಿ ಆಯ್ತು ಅಲ್ವಾ? ನೋಡಿ, ಪೂರ್ವ ಪದದಲ್ಲಿರುವಂತಹ ಸಾಕಾರಕ್ಕೆ ಸಂಧಿ ಪದದಲ್ಲಿ ಏನಾಗಿದೆ? ಶಾಕಾರ ಬಂದಿದೆ. ಉತ್ತರ ಪದದಲ್ಲಿರುವ ಶ ಏನಾಗಿದೆ? ಇಲ್ಲಿ ಒತ್ತಕ್ಷರವಾಗಿ ಬಂದು ಸೇರ್ಕೊಂಡಿದೆ. ಹಾಗಿದ್ರೆ ಇದು ಶ್ಚುತ್ವ ಸಂಧಿ. ಹಾಗೆ ಇನ್ನು ಕೆಲವು ಉದಾಹರಣೆ ನೋಡೋಣ ಬನ್ನಿ. ಸತ್ ಪ್ಲಸ್ ಚಿತ್ರ, ಸಂಧಿ ಪದ ಏನಾಯ್ತು? ಸಚಿತ್ರ. ಪೂರ್ವ ಪದದಲ್ಲಿರುವ ತಕಾರಕ್ಕೆ ಸಂಧಿ ಪದದಲ್ಲಿ ಚಕಾರ ಬಂದಿದೆ. ಉತ್ತರ ಪದದಲ್ಲಿರುವ ಚಕಾರ ಏನಾಗಿದೆ? ಒತ್ತಕ್ಷರವಾಗಿ ಬಂದು ಸೇರ್ಕೊಂಡಿದೆ. ಹಾಗಿದ್ರೆ ಇದು ಶ್ಚುತ್ವ ಸಂಧಿ. ನೆಕ್ಸ್ಟ್ ನೋಡಿ, ಶರತ್ ಪ್ಲಸ್ ಚಂದ್ರ ಏನಾಯ್ತು? ಶರತ್ಚಂದ್ರ. ಪೂರ್ವ ಪದದಲ್ಲಿರುವ ತಕಾರಕ್ಕೆ ಸಂಧಿ ಪದದಲ್ಲಿ ಚಕಾರ ಬಂದಿದೆ. ಉತ್ತರ ಪದದಲ್ಲಿರುವ ಚಕಾರ ಏನಾಗಿದೆ? ಒತ್ತಕ್ಷರವಾಗಿ ಬಂದು ಸೇರ್ಕೊಂಡಿದೆ. ಹಾಗಿದ್ರೆ ಇದು ಶ್ಚುತ್ವ ಸಂಧಿ. ಅಂದ್ರೆ ಪೂರ್ವ ಪದದಲ್ಲಿರುವ ಸಕಾರಕ್ಕೆ ಅಥವಾ ತಾಕಾರಕ್ಕೆ ಉತ್ತರ ಪದದಲ್ಲಿ ಶಕಾರ ಅಥವಾ ಚಾಕಾರ ಪರವಾದಾಗ ಅಥವಾ ಎದುರಿಗೆ ಬಂದಾಗ ಸಂಧಿ ಪದದಲ್ಲಿ ಪೂರ್ವ ಪದದಲ್ಲಿರುವ ಸಕಾರಕ್ಕೆ ಶಾಕಾರ, ಪೂರ್ವ ಪದದಲ್ಲಿರುವಂತಹ ತಾಕಾರಕ್ಕೆ ಚಾಕಾರ ಸಂಧಿ ಪದದಲ್ಲಿ ಬರುತ್ತೆ. ಉತ್ತರ ಪದದಲ್ಲಿರುವಂತಹ ಈ ಶ ಮತ್ತು ಚ ಅಕ್ಷರಗಳು ಏನಾಗುತ್ತೆ? ಒತ್ತಕ್ಷರಗಳಾಗಿ ಬಂದು ಸೇರ್ಕೊಳ್ಳುತ್ತೆ. ಹೀಗ್ ಬಂದ್ರೆ ಏನಂತ ಅರ್ಥ? ಅದು ಶ್ಚುತ್ವ ಸಂಧಿ ಎಂದು ಕರೆಯುತ್ತಾರೆ. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಬರುವಂತಹ ಕೊನೆಯ ಸಂಧಿ anunasikasandhi. ಬನ್ನಿ ಅದರ ಬಗ್ಗೆ ತಿಳಿತಾ ಹೋಗೋಣ.
anunasikasandhi. ಅನುನಾಸಿಕ ಹೆಸರೇ ಹೇಳ್ತಾ ಇದೆ, ನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಅನುನಾಸಿಕ ಸಂಧಿ ಅಂದ್ರೇನು? ಪೂರ್ವ ಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅದೇ ವರ್ಗದ ಅನುನಾಸಿಕ ಅಕ್ಷರಗಳಾದ ಞ, ಞ, ಣ, ನ, ಮ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ. ಪೂರ್ವ ಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅದೇ ವರ್ಗದ ಅನುನಾಸಿಕ ಅಕ್ಷರಗಳಾದ ಞ, ಞ, ಣ, ನ, ಮ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎನ್ನುತ್ತಾರೆ. ಅಂದ್ರೆ ಮಕ್ಕಳೇ, ಪೂರ್ವ ಪದದಲ್ಲಿ ಕ, ಚ, ಟ, ತ, ಪ ಅಕ್ಷರಗಳು ಇರಬೇಕು. ಉತ್ತರ ಪದದಲ್ಲಿ ಆ ಕ, ಚ, ಟ, ತ, ಪ ವ್ಯಂಜನಗಳ ಯಾವುದೇ ಅನುನಾಸಿಕ ಅಕ್ಷರಗಳು ಬಂದರೂ ಸಹ ಸಂಧಿ ಪದ ಆದಾಗ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಬಂದು ಸಂಧಿ ಆಗ್ಬೇಕು. ಸರಳವಾಗಿ ಅರ್ಥ ಮಾಡ್ಕೊಳ್ಳಿ. ಪೂರ್ವ ಪದದಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಇದೇ ವರ್ಗದ ಅನುನಾಸಿಕ ಅಕ್ಷರಗಳಾದ ಞ, ಞ, ಣ, ನ, ಮ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಕೆಲವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಉದಾಹರಣೆಗೆ ಷಟ್ ಪ್ಲಸ್ ಮಾಸ ಏನಾಯ್ತು? ಷಣ್ಮಾಸ. ಇದು ಪೂರ್ವಪದ, ಉತ್ತರ ಪದ ಹಾಗೂ ಸಂಧಿ ಪದ. ಪೂರ್ವ ಪದದ ಅಂತ್ಯದಲ್ಲಿರುವ ಟ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರವಾದ ಟ, ಟ, ಡ, ಡ, ಣ ಎನ್ನುವ ಅನುನಾಸಿಕ ಅಕ್ಷರ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದೇನಾಯ್ತು? ಅನುನಾಸಿಕ ಸಂಧಿ ಆಯ್ತು. ನೆಕ್ಸ್ಟ್ ಷಟ್ ಪ್ಲಸ್ ಮುಖ ಏನಾಯ್ತು? ಷಣ್ಮುಖ. ಪೂರ್ವ ಪದದ ಅಂತ್ಯದಲ್ಲಿರುವ ಟ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರವಾದ ಟ, ಠ, ಡ, ಢ, ಣ ಎನ್ನುವ ಅನುನಾಸಿಕ ಅಕ್ಷರ ಬಂದು ಸಂಧಿಯಾಗಿದೆ. ಹಾಗಾಗಿ ಇದು ಅನುನಾಸಿಕ ಸಂಧಿ ಆಯ್ತು. ನೆಕ್ಸ್ಟ್ ಚಿತ್ ಪ್ಲಸ್ ಮೂಲ ಏನಾಯ್ತು?
ಚಿನ್ಮೂಲ. ತ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರವಾದ ತ ಥ ದ ಧ ನ ಎನ್ನುವ ಅನುನಾಸಿಕ ಅಕ್ಷರ ಬಂದು ಸೇರಿ ಸಂಧಿಯಾಗಿದೆ. ಹಾಗಾಗಿ ಇದು ಅನುನಾಸಿಕ ಸಂಧಿ ಆಯ್ತು. ವಾಕ್ ಪ್ಲಸ್ ಮಯ ಸಂಧಿ ಪದ ವಾಕ್ಮಯ. ನೋಡಿ, ಪೂರ್ವ ಪದ, ಉತ್ತರ ಪದ ಹಾಗೂ ಸಂಧಿ ಪದ. ಪೂರ್ವ ಪದ, ಉತ್ತರ ಪದ ಹಾಗೂ ಸಂಧಿ ಪದ. ಪೂರ್ವ ಪದದಲ್ಲಿರುವ ಕ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರವಾದ ಞ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಏನಾಯ್ತು? ಅನುನಾಸಿಕ ಸಂಧಿ ಆಯ್ತು. ಕ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನ ಅನುನಾಸಿಕ ಸಂಧಿ ಅಂತ ಹೇಳಿ ಕರೀತಾ ಹೋಗ್ತಾರೆ. ನೆಕ್ಸ್ಟ್ ಇನ್ನೊಂದು ನೋಡಿ, ಸತ್ ಪ್ಲಸ್ ಮಾನ ಏನಾಯ್ತು? ಸನ್ಮಾನ. ಪೂರ್ವ ಪದದಲ್ಲಿರುವ ತ ವರ್ಗಕ್ಕೆ ಅದೇ ವರ್ಗದ ಅನುನಾಸಿಕ ಅಕ್ಷರವಾದ ನ ಎನ್ನುವ ಅಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಏನಾಯ್ತಿದು? ಅನುನಾಸಿಕ ಸಂಧಿ ಆಯ್ತು. ಉತ್ತರ ಪದದಲ್ಲಿ ಯಾವುದೇ ಅನುನಾಸಿಕ ಅಕ್ಷರಗಳು ಬರಬಹುದು, ಆದ್ರೆ ಸಂಧಿ ಆಗ್ಬೇಕಾದ್ರೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳೇ ಒಂದು ಸಂಧಿ ಆಗ್ಬೇಕು. ಇದಿಷ್ಟು ಅನುನಾಸಿಕ ಸಂಧಿಯ ಬಗ್ಗೆ. ಜಶ್ತ್ವ ಸಂಧಿ, ಶ್ಚುತ್ವ ಸಂಧಿ ಹಾಗೂ ಅನುನಾಸಿಕ ಸಂಧಿಯಲ್ಲಿ ಪೂರ್ವ ಪದದಲ್ಲಿರುವ ಅಕ್ಷರಗಳಿಗೆ ಆದೇಶ ಆಗಿ ಬಂದು ಸಂಧಿ ಆಗ್ಬೇಕು. ಅಂದ್ರೆ ಜಶ್ತ್ವ ಸಂಧಿಯಲ್ಲಿ ಪೂರ್ವ ಪದದಲ್ಲಿರುವಂತಹ ಕ ಚ ಟ ತ ಪ ವ್ಯಂಜನಗಳಿಗೆ ಅದೇ ವರ್ಗದ ಮೂರನೆಯ ಅಕ್ಷರಗಳಾದ ಗ ಜ ಡ ದ ಬ ಅಕ್ಷರಗಳು ಆದೇಶವಾಗಿ ಬಂದ್ರೆ ಅದನ್ನ ಜಶ್ತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಶ್ಚುತ್ವ ಸಂಧಿ ಅಂತಂದ್ರೆ ಪೂರ್ವ ಪದದಲ್ಲಿರುವಂತಹ ಸಕಾರ ಹಾಗೂ ತಕಾರಕ್ಕೆ ಸಂಧಿ ಪದದಲ್ಲಿ ಶಕಾರ ಹಾಗೂ ಚ ವರ್ಗದ ಅಕ್ಷರಗಳೇ ಬಂದು ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ಶ್ಚುತ್ವ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅದೇ ಉತ್ತರ ಪದದಲ್ಲಿರುವಂತಹ ಶ ಮತ್ತು ಚ ಏನಾಗುತ್ತೆ? ಒತ್ತಕ್ಷರವಾಗಿ ಬಂದು ಸಂಧಿ ಪದದಲ್ಲಿ ಸೇರ್ಕೊಳ್ಳುತ್ತೆ. ನೆಕ್ಸ್ಟ್ ಅನುನಾಸಿಕ ಸಂಧಿಯಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಕ ಚ ಟ ತ ಪ ವ್ಯಂಜನಗಳಿಗೆ ಅದೇ ವರ್ಗದ ಕೊನೆಯ ಅಕ್ಷರಗಳು ಅಂದ್ರೆ ಅನುನಾಸಿಕ ಅಕ್ಷರಗಳಾದ ಞ ಞ ಣ ನ ಮ ಅಕ್ಷರಗಳು ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದಿಷ್ಟು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ ಮಕ್ಕಳೇ, ಇಂದಿನ ತರಗತಿ ನಿಮ್ಗೆ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.